ಕೃಷ್ಣ ಪರಮಾತ್ಮ ದೇವರು ಅಲ್ವಾ? ಸೊ ಅವನು ಕಂಸನನ್ನು ಕೊಂದ ನಂತರ ಇಲ್ಲಿ ಸೆರೆಮನೆಗೆ ಬಂದ ನಮ್ಮ ವಿಶೇಷ ಚಾನೆಲ್ ಅಂತ ಹೇಳುವಂತಹ ಜಯಮಣಿ ಅಂಪಾರೆ ನಿಮ್ಗೆ ಗೊತ್ತು, ಅವರು ಇಬ್ರಾಹಿಂ ಸರ್ ಅಂತ ಹೇಳಿ ಅವರು ಪ್ರತಿಯೊಂದು ವಿದ್ಯೆ, ಈ ಒಂದು ನಮ್ಮ ಫ್ರೆಂಡ್ ಸರ್ಕಲ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಈಗ ನಾವು ಯಾರನ್ನು ಚೂಸ್ ಮಾಡ್ತೇವೋ ಆ ಹಾಗೆಲ್ಲ ಪಾಸಿಟಿವ್ ಆಗಿ ಸಿಗ್ತಾ ಹೋಗ್ತದೆ ಅಂತ ಬರುವಂತಹ ಯಾರೇ ಇರ್ಬೋದು, ಅವರು ಎಲ್ಲರೂ ಕೃಷ್ಣ ಸ್ವರೂಪಿಗಳು ಅಂತ ಹೇಳಿ ನಾನು ಭಾವಿಸ್ತೇನೆ.
ನೀವು ದೃಶ್ಯ ಮಾಧ್ಯಮದ ನಿರೂಪಕಿ, ಅದರ ಬಗ್ಗೆ ಒಂದೆರಡು ಮಾತು ಹೇಳ್ತೀರಾ?
ಹೌದು. ಅಂದ್ರೆ ನಿರೂಪಣೆಯಲ್ಲಿ ನಾನು ಹೇಳಿದ್ದೆ ಸಣ್ಣದಿಂದಲೇ ನನಗೆ ಆಸಕ್ತಿ ಇತ್ತು ಅಂತ. ಅಂದ್ರೆ ನಾನು ಹೇಳ್ತಾ ಇದ್ದೆ ಅಲ್ಲ, ಆಕಾಶವಾಣಿ, ಆಕಾಶವಾಣಿ ಮಂಗಳೂರು, ಸೊ ಅದನ್ನೆಲ್ಲ ಹೇಳಿದಾಗೆ ಹೇಳುವಂಥದ್ದು, ಅದ್ರಲ್ಲಿ ಆಸಕ್ತಿ ಇತ್ತಲ್ಲ. ಇದು ಸ್ವರ್ಗಶಾಲೆಯಲ್ಲಿ ಒಂದು ದಿನ ಸ್ವರ್ಗ ತರಂಗ ಅಂತ ಹೇಳಿ ಅವರು ರೇಡಿಯೋ ಒಂದು ಕೇಂದ್ರ ಅಂತ ಹೇಳಿ ಸ್ಥಾಪನೆ ಮಾಡಿದ್ರು. ನಾವು 7ನೇ ಕ್ಲಾಸಲ್ಲಿ ಇದ್ದೆವಾಗ. ಸೊ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಅಂದ್ರೆ ಒಬ್ರು ಒಂದು ದಿನ ಹತ್ರದ ಮನೆಯವರನ್ನು ಕರೆಸಿದ್ರು, ಒಂದೆರಡು ಮೂರು ಜನರನ್ನು ಕರೆಸಿದ್ರು. ಅಂದ್ರೆ ಜಸ್ಟ್ ಟ್ರಯಲ್ ನೋಡ್ಲಿಕ್ಕೆ ಅವರಿಗೆ. ಸ್ವರ್ಗ ತರಂಗ ಲೈಕ್ ಅದ್ರಲ್ಲಿ ನ್ಯೂಸ್, ಮಕ್ಳೇ ನ್ಯೂಸ್ ಹೇಳುದು, ಮಕ್ಳೇ ಬೇರೆ ಬೇರೆ ಕವನ ಎಲ್ಲ ಹೇಳುವ, ರಚನೆ ಮಾಡಿ ಆ ಸ್ವರ್ಗ ತರಂಗದಲ್ಲಿ ಪ್ಲೇ ಮಾಡಿದ್ರೆ ಇಡೀ ಕ್ಲಾಸಿಗೆ ಕೇಳ್ತದೆ ಅದು.
ಅವರವರೇ ರಚನೆ ಮಾಡಿ
ಸೊ ಹಾಗೆ ಮಧ್ಯಾಹ್ನದ ಸಮಯದಲ್ಲಿ ಅದು ಪ್ಲೇ ಮಾಡ್ತಿದ್ರು. ಸೊ ಹಾಗಾಗಿ ಫಸ್ಟ್ ಟೈಮ್ ಅದನ್ನು ಎಲ್ಲ ಸೆಟ್ ಮಾಡ್ಬೇಕಲ್ಲ, ಆ ದಿನ ನಮ್ಮ ಹತ್ರದ ಮನೆಯವರೆಲ್ಲ ಕರ್ದಿದ್ರು. ಸೊ ನಾನು ಸಹ ಹತ್ರ ಇತ್ತು ನನಗೆ, ನಾನು ಸಹ ಹೋಗಿದ್ದೆ. ಹೋಗಿ ಅಲ್ಲಿ ವಿನಯ್ ಪಡ್ರೆ ಅಂತ ಒಬ್ರಿದ್ರು. ಸೊ ಅವರು ರೇಡಿಯೋದಲ್ಲೇ ತುಂಬಾ ಪರಿಣತಿಯನ್ನು ಹೊಂದಿದವರು. ಸೊ ಅವರು ಎಲ್ಲ ಸೆಟ್ ಮಾಡ್ತಾ ಇದ್ರು. ಮತ್ತೆ ನಮ್ಮ ವೆಂಕಟ ವಿದ್ಯಾಸಾಗರ ಮಾಸ್ಟರ್ ಅಂತ ಇದ್ರು, ಅವರು ನಮ್ಮ ಗುರುಗಳು. ಸೊ ಅವರು ಸಹ ಇದ್ರಲ್ಲಿ. ಮತ್ತೆ ಏನು ನಾನು ಎಂತ ನಾನು ನನ್ನ ಫ್ರೆಂಡಿಗೆ ಸಪೋರ್ಟಿವ್ ಆಗಿ ಹೋದದ್ದು. ಸೊ ಅವಳನ್ನು ಕರ್ದಿದ್ರು. ಸೊ ನೀನು ಅಂದ್ರೆ ಅವಳು ಸ್ವಲ್ಪ ಕಲಿದ್ರಲ್ಲಿ ಹುಷಾರು, ಹಾಗಾಗಿ ಅವಳು ಎಂತ ಆ ಒಂದು ನ್ಯೂಸ್ ಅನ್ನ ಚಂದ ಓದ್ಬೇಕು ಅಂತ ಹೇಳಿ ಅವಳನ್ನ ಕರ್ದಿದ್ರು. ನಾನು ಹೀಗೇನೆ ಸುಮ್ಮನೆ ಅಲ್ಲಿ ಎಂತ ಸೆಟ್ಟಿಂಗಿಗೆ ಸುಮ್ಮನೆ ಆಚೀಚೆ ಕೆಲಸ ಮಾಡ್ಲಿಕ್ಕೆ, ಮತ್ತೆ ಅವಳಿಗೆ ಒಂದು ಸಪೋರ್ಟಿವ್ ಆಗಿ ಹೋಗಿದ್ದೆ. ಸೊ ಅವಳು ಏನು ಓದಿದ್ರು, ಚಂದ ಓದಿದ್ಲು, ಏನು ತಪ್ಪಿಲ್ಲದೆ ಶುದ್ಧವಾಗಿ ಸ್ಪಷ್ಟವಾಗಿ ಓದಿದ್ಲು. ಮತ್ತೆ ಅವ್ರು ಹೇಳಿದ್ರು, ಈ ನ್ಯೂಸ್ ಎಲ್ಲ ನೋಡ್ತೀಯ ನೀನು ಅಂತ ಅವಳ ಹತ್ರ ಕೇಳಿದ್ರು. ಆಗ ಅವಳು ನೋಡ್ತೇನೆ, ಅದ್ರಲ್ಲಿ ಒಂದು ಟೋನ್ ಬರ್ತದಲ್ಲ ಹಾಗೆ ಹೇಳಿ ಅಂತ ಹೇಳಿದ್ರು. ಆಗ ಅವಳು ಟ್ರೈ ಮಾಡಿದ್ಲು, ಬಟ್ ಅವಳಿಗೆ ಆಗ್ಲಿಲ್ಲ, ಅಂದ್ರೆ ಆ ಒಂದು ಟೋನಲ್ಲಿ ಬರ್ಲಿಲ್ಲ. ಮತ್ತೆ ನಾನು ಹೇಳಿದೆ, ನಾನೊಮ್ಮೆ ಟ್ರೈ ಮಾಡ್ತೇನೆ, ನಾನು ಸುಮ್ಮನೆ ಹೇಳಿದ್ದೆ. ಆಯ್ತಾಯ್ತು ಟ್ರೈ ಮಾಡಿ ಅಂತ ಹೇಳಿದ್ರು. ಹಾಗೆ ಒಂದು ಪೇಪರಲ್ಲಿ ಒಂದು ತುಣುಕು ಕೊಟ್ಟಿದ್ರು. ಸೊ ಅದನ್ನು ಓದಿದೆ. ಅವರು ಅದಕ್ಕೆ ಮ್ಯೂಸಿಕ್ ಎಲ್ಲ ಹಾಕಿ ಅವರು ಹೇಳಿದ್ರು, ಇದು ಸೆಟ್, ಎಂತ, ನೀನು ಜರ್ನಲಿಸಮಿಗೆ ಹೋಗು. ನನಗೆ ಅದು ಎಂತ ಪದ ಅಂತಲೇ ನನಗೆ ಆಗ ಉಚ್ಚಾರ ಮಾಡ್ಲಿಕ್ಕೆ ಬರ್ಲಿಲ್ಲ, ಜರ್ನಲಿಸಂ ಅಂದ್ರೆ ಎಂತ?
7ನೇ ಕ್ಲಾಸ್ ಅಂದ್ರೆ.
ಹೌದೌದು, ನನಗೆ ಅದ್ರ ಬಗ್ಗೆ ನಾಲೆಜ್ ಇರ್ಲಿಲ್ಲ. ಸೊ ಓ ಎಂತದೋ ಒಂದು ಹೋಗ್ಬೇಕಂತೆ, ಬಹುಶಃ ವಾರ್ತೆ ಓದುದೇ ಇರ್ಬೇಕು ಅಂತ ಹೇಳಿ, ಆ ಆ ಹೋದ್ರೆ ನಾನು ವಾರ್ತೆ ಓದ್ಲಿಕ್ಕೆ ಹೋಗುದು ಅಂತ ಅನ್ಕೊಂಡೆ ಮನ್ಸಲ್ಲಿ. ಹಾಗೆ ಅವ್ರು ಹೇಳಿದ್ರು, ಆ ಜರ್ನಲಿಸಮ್ಗೆ ಹೋಗು, ನಿನ್ನ ವಾಯ್ಸ್ ಸೆಟ್ ಉಂಟು, ಗೊತ್ತೇ ಆಗುದಿಲ್ಲ ಅಂತ. ಅಂದ್ರೆ ಅದು ಸಾಧಾರಣ ಊರಿಗೆ ಕೇಳ್ತದೆ, ಇವನ್ ನಮ್ಮ ಮನೆಗೂ ಕೇಳ್ತದೆ. ಅಲ್ಲಿಂದ ರೇಡಿಯೋ ಇದಾದ್ರೆ ಆ ಮೈಕ ನಮ್ಮ ಊರಿಗೂ ಕೇಳ್ತದೆ, ನಮ್ಮ ಮನೆಗೂ ಕೇಳ್ತದೆ. ಹಾಗಾಗಿ ಅಲ್ಲಿ ಎಂತ ನಾವು ನಡ್ಕೊಂಡು ಬರುವಾಗ ರೋಡಲ್ಲಿ ತುಂಬಾ ಜನ ಅಂಗಡಿಯವರೆಲ್ಲ ಇರ್ತಾರೆ. ಸೊ ಹೊಲಿಯುವವರು ಇಬ್ರಿದ್ರು, ಹೆಂಗಸರು. ಅವರು ಕೇಳಿದ್ರು, ಅದು ಯಾರು ವಾಯ್ಸ್ ಹೇಳಿದ್ದು, ಅಂದ್ರೆ ನ್ಯೂಸ್ ಹೇಳಿದ್ದು ಅಂತ. ಅದಕ್ಕೆ ನಾನು ಹೇಳಿದೆ, ಅದು ನಾನೇ ಹೇಳಿದ್ದು. ನಿನ್ನದ ಗೊತ್ತೇ ಆಗುದಿಲ್ಲ, ಟಿವಿಯಲ್ಲಿ ಬಂದಾಗಿತ್ತಲ್ಲಮ್ಮ ಅಂತ. ನಾನು ಸಣ್ಣ ಇದ್ದಾಗ 7ನೇ ಕ್ಲಾಸಲ್ಲಿ. ಹಾ ಹೌದು ಹೌದು, ನನಗೆ ಖುಷಿ ಆಯ್ತು, ಓ ಹಾಗಾದ್ರೆ ಚಂದ ಬಂದಿರ್ಬೋದು, ಎಲ್ಲ ಚಂದ ಕೇಳಿರ್ಬೋದು ಅಂತ. ಹೇಗದು ಇನ್ನು ವಾರ್ತೆ ಓದುದನ್ನೇ ಇದ್ ಮಾಡ್ಬೇಕು ಅಂತ ಹೇಳಿ ಆ ಒಂದು ಆಸೆ ಇತ್ತಲ್ಲ. ಸೊ ಹಾಗಾಗಿ ಆ ಒಂದು ಅದು ನಿರೂಪಣೆ ಮೂಲಕ ಸಂಪನ್ನ ಆಗ್ತಾ ಹೋಯ್ತು. ಪ್ರತಿಯೊಂದು ಕಾಲೇಜಲ್ಲೂ ಫಂಕ್ಷನ್ಸ್ ಇರ್ಬೋದು, ಶಾಲೆಯಲ್ಲಿ ನಿರೂಪಣೆ ಮಾಡು ಮಾಡು ಅಂತ ಹೇಳ್ತಿದ್ರು. ಮತ್ತೆ ಆ ಒಂದು ಇದಿರ್ಬೋದು, ಅಂದ್ರೆ ನಿರೂಪಣೆ ಮಾಡಿ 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 ಒಂದು ವಾಯ್ಸ್ ಸ್ವಲ್ಪ ಸರಿ ಸರಿ ಆಗ್ತಾ ಬಂತು. ಅಂದ್ರೆ ನಾವೊಂದು ಪ್ರಯತ್ನ ಪಟ್ರೆ ಅದಕ್ಕೋಸ್ಕರ ಅದು ಖಂಡಿತ ನಮಗೆ ಸಿದ್ಧಿಯನ್ನ ಕೊಟ್ಟೆ ಕೊಡ್ತದೆ ಅಂತ. ಹಾಗೆ ರಜೆ ನನಗೆ M.Com ಎಲ್ಲ ಆದ್ಮೇಲೆ, ಸ್ನಾತಕೋತ್ತರ ಪದವಿ ಎಲ್ಲ ಆದ್ಮೇಲೆ ನಾನು ಮನೆಯಲ್ಲೇ ಇದ್ದೆ. ಅಂದ್ರೆ ಕೂಡ್ಲೆ ಕೆಲಸ ಅಂತ ಸಿಗುದಿಲ್ಲಲ್ಲ, ಸಿಕ್ಕಿದಕ್ಕೆಲ್ಲ ಇದು ಅಪ್ಲೈ ಮಾಡ್ತಾ ಇದ್ದೆ. ಮತ್ತೆ ಒಂದು ಟೈಮಲ್ಲಿ ಧ್ವನಿ ಮೀಡಿಯಾ ಅಂತ, ಈಗ ನಮ್ಮ ಮೀಡಿಯಾ ಅಂತ ಆಗಿದೆ, ಮಂಜೇಶ್ವರದವರು ಅವರದೊಂದು ಎಂತ ಇದಿತ್ತು, ಆಡ್ ಇತ್ತು, ಇಲ್ಲಿ ನಿರೂಪಕಿಯರು ಬೇಕಾಗಿದ್ದಾರೆ ಅಂತ. ನಾನು ಕಾಲ್ ಮಾಡಿದೆ. ಕಾಲ್ ಮಾಡುವಾಗ ಅಂದ್ರೆ ನನಗೊಂದು ಇಂಟ್ರೆಸ್ಟ್ ಇದ್ದ ಕಾರಣ ಕಾಲ್ ಮಾಡಿದ್ದು. ಸೊ ಕಾಲ್ ಮಾಡುವಾಗ ಅವ್ರು ಹೇಳಿದ್ರು, ಬೇಡ, ಇಲ್ಲಿ ಮಂಗಳೂರಿನ ಆಸುಪಾಸು ನಿಮಗೆ ದೂರ ಆಗ್ತದಲ್ಲ, ಮಂಜೇಶ್ವರದಿಂದ, ಸ್ವರ್ಗದಿಂದ ಮಂಜೇಶ್ವರ ದೂರ ಆಗ್ತದಲ್ಲ, ಸೊ ನಮಗೆ ಮಂಗಳೂರಿನವರು ಸಿಕ್ಕಿದ್ರು ಅಂತ. ಆಗ ಮತ್ತೆ ನಾನು ಆದ್ರೂ ನಿಮ್ಮ ಇದು ವಾಯ್ಸ್ ಇತ್ತು ಏನಾದ್ರು ಇದ್ರೆ ಕಳಿಸಿ ಅಂತ ಹೇಳಿದ್ರು. ನಾನು ಕಳಿಸಿದೆ. ಮತ್ತೆ ಒಂದು ದಿನ ಕಳೆದಾದ್ಮೇಲೆ ಅವರ ಕಾಲ್ ಬಂತು, ಎಂತ ಇನ್ನು ಅಂದ್ರೆ ನಮಗಿಂತ ಪ್ರತಿಭೆಗಳು ಬೇಕು, ಬೆಳೆಸ್ಬೇಕು ನಾವು ಅಂತ. ಹಾಗೆ ಹೇಳಿ ಅವರು ನೀವು ಬನ್ನಿ ಅಂದ್ರೆ ನೀವು ಬರುದು ಬೇಡ, ನೀವು ಮನೆಯಿಂದಲೇ ವಾಯ್ಸ್ ಕೊಡಿ ಅಂತ ಹೇಳಿದ್ರು. ಹಾಗೆ ಒಮ್ಮೊಮ್ಮೆ ಔಟ್ಡೋರ್ ಶೂಟ್ ಇರುವಾಗೆಲ್ಲ ಎಂತ ಹೋಗ್ತಿದ್ದೆ, ಹೀಗೆ ಲೈವಿಗೆಲ್ಲ ಇದ್ರೆ ಹೋಗ್ತಿದ್ದೆ, ಕರೀತಿದ್ರು. ಮತ್ತೆ ಮನೆಯಿಂದಲೇ ಏನು ವಾಯ್ಸ್ ಅನ್ನ ಕೊಡ್ತಾ ಇದ್ದೆ. ಅಲ್ಲಿ ಏನು ಮನೋಜ್ ಸರ್ ಇರ್ಬೋದು, ಮತ್ತೆ ಜಗದೀಶ್ ಸರ್ ಇರ್ಬೋದು, ಅವರೆಲ್ಲ ತುಂಬಾ ಅಂದ್ರೆ ಈ ರೀತಿ ತಪ್ಪಾಗ್ತಾ ಉಂಟು, ಈ ರೀತಿ ತಪ್ಪಾಗ್ತಾ ಉಂಟು, ಇದನ್ನು ಈ ರೀತಿ ಕರೆಕ್ಟ್ ಮಾಡ್ಬೇಕು ಅಂತ ಹೇಳಿ ಹೇಳಿ ಸ್ವಲ್ಪ ಅಲ್ಲಿ ಟ್ರೈನ್ ಸಿಕ್ಕಿತ್ತು ನನಗೆ, ಒಂದು ಒಂದು 3-4 ತಿಂಗಳಷ್ಟು ಸಿಕ್ಕಿತ್ತು ನನಗೆ. ಮತ್ತೆ ಏನಾಯ್ತು ಅಂತ ಹೇಳಿದ್ರೆ, ನನಗೆ ಇಲ್ಲಿ ಉಪ್ಪಿನಂಗಡಿಯಲ್ಲಿ ಪದವಿ ಪೂರ್ವ ಕಾಲೇಜಲ್ಲಿ ನನಗೆ ಉಪನ್ಯಾಸಕಿಯಾಗಿ ಕೆಲಸ ಸಿಕ್ಕಿತು. ಅದೇ ದಿನ ಕೆಲಸ ಸಿಗುವ ಇಂಟರ್ವ್ಯೂ ದಿನ, ಅಲ್ಲಿ ಏನ್ ಇಂಟರ್ವ್ಯೂ ಇತ್ತು, ಅದೇ ದಿನ ನನಗೆ ದೈಜಿ ವರ್ಲ್ಡ್ ಇಂದ ಸಹ ಕಾಲ್ ಬಂತು. ಎರಡು ದಾರಿಯಲ್ಲಿ, ಅಂದ್ರೆ ಒಂದು ಆಸೆ, ನನ್ನ ಆಸಕ್ತಿ, ಮತ್ತೆ ನನ್ನ ಪ್ರೊಫೆಷನ್ ಅಂದ್ರೆ ವೃತ್ತಿ, ವೃತ್ತಿ ಮತ್ತೆ ಪ್ರವೃತ್ತಿ ಎರಡೂ ಒಂದೇ ದಿನ ಸಿಕ್ಕಿತ್ತು, ಜೂನ್ 1ನೇ ತಾರೀಕು. ಸೊ ಎಂತ ಮಾಡುದು ಅಂತ ಇಲ್ಲ ನನಗೆ. ತುಂಬಾ ಯೋಚನೆ ಮಾಡಿ ನಾನು ಉಪನ್ಯಾಸಕಿ ವೃತ್ತಿಯನ್ನ ಚೂಸ್ ಮಾಡಿದೆ. ಆಯ್ತಾ, ಧ್ವನಿ ಮೀಡಿಯಾ ಏನು ನಾನು ಏನು ಮೀಡಿಯಾದಲ್ಲಿದ್ದೆ, ಸೊ ಅಥವಾ ಮೀಡಿಯಾ ಫೇಸಲ್ಲಿ ಏನು ಹೋಗ್ತಾ ಇದ್ದೆ, ಅದನ್ನ ನಾನು ಬಿಡ್ಬೇಕಲ್ಲ ಅಂತ ಹೇಳಿ ಬೇಸರ ಆಯ್ತು. ಅಂದ್ರೆ ನೆಕ್ಸ್ಟ್ ದೈಜಿ ವರ್ಲ್ಡ್ ಒಳ್ಳೆ ಚಾನ್ಸ್ ಅಲ್ಲ, ಸೊ ಹಾಗಾಗಿ ಅದನ್ನು ಬಿಡ್ಬೇಕ, ಅದನ್ನು ಬಿಡುದಾ ಅಂತೇಳಿ ಇದಾಯ್ತು. ಮತ್ತೆ ನೋಡುವಾಗ ನಾನು ಉಪನ್ಯಾಸಕಿ ವೃತ್ತಿಯನ್ನ ಚೂಸ್ ಮಾಡಿ ಒಳ್ಳೇದೇ ಮಾಡಿದೆ. ಮತ್ತೆ ನಾನು ಹೇಳಿದೆಲ್ಲ, ಮನಸ್ಸು ಯಾವ ರೀತಿ ಅನ್ಕೊಳ್ತದೆ ಅದೇ ರೀತಿ ಆಗ್ತದೆ ಅಂತ ಹೇಳಿ. ಸ್ವಲ್ಪ ಸಮಯ ಹೋಗುವಾಗ ನಮ್ಮ ವಿಶೇಷ ಚಾನೆಲ್ ಅಂತ ಹೇಳುವಂತಹ ಜಯಮಣಿ ಅಂಪಾರೆ, ನಿಮಗೆ ಗೊತ್ತಿರ್ಬೋದು, ಅವರು ಏನು ನನ್ನ ವಾಯ್ಸ್ ಅನ್ನ ರೆಕಗ್ನೈಸ್ ಮಾಡಿದ್ರು. ಅವರು ಹೇಳಿದ್ರು, ನೀವು ನಮ್ಮ ಚಾನೆಲ್ ಅಲ್ಲಿ ಜಸ್ಟ್ ನಿಮ್ಮ ಒಂದು ಸಮಯ ಸಿಗುವಾಗ ನಮಗೆ ಒಂದು ವಾಯ್ಸ್ ಓವರ್ ಕೊಡ್ತಾ ಇರ್ಬೋದಲ್ಲ ಅಂತ. ಸೊ ಅವರು ಏನು ಅವರಿಂದಾಗಿ ನಾನು ವಾಯ್ಸ್ ಓವರ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಅವರ ಚಾನೆಲ್ ಅಲ್ಲಿ. ನ್ಯೂಸ್ ಇದ್ದಿರ್ಬೋದು, ಮತ್ತೆ ಬೇರೆ ಬೇರೆ ಡಾಕ್ಯುಮೆಂಟರೀಸ್ ಇರ್ಬೋದು, ರೋಡ್ ಇದ್ದಿರ್ಬೋದು, ವ್ಯವಸ್ಥೆ ಇದು. ಸೊ ಅವರು ಸಹ ಲೈವ್ ಇದ್ರೆ ಅವರು ಸಹ ಕರೀತಾರೆ. ಈಗ ಕಾಲೇಜಿಗೆ ಹೋಗುದು, ಸಂಜೆ ಬಂದು ಇಲ್ಲಿ ವಾಯ್ಸ್ ಓವರ್ ಕೊಡುದು. ಹಾಗಾಗಿ ಅದೊಂದು ವಿಶೇಷ ಅನುಭವ ಅಂತ.
ಎರಡು ಕೂಡ ನೀವು ಅಲ್ಲಿಂದ ಅಲ್ಲಿಗೆ ಒಪ್ಪಿಸಿಕೊಂಡು ಹೋಗ್ತಾ ಇದ್ದೀರಲ್ಲ.
ವೃತ್ತಿ ಮತ್ತು ಪ್ರವೃತ್ತಿ ಎರಡರಲ್ಲೂ ಖುಷಿ ಸಿಕ್ಕಿತು. ಏನಿಲ್ಲ, ನಾವು ಪಾಸಿಟಿವ್ ಆಗಿ ಯಾವ ರೀತಿ ಅನ್ಕೊಳ್ತೇವೋ ಅದೇ ರೀತಿ ಆಗ್ತಾ ಹೋಗ್ತದೆ. ಮತ್ತೆ ನಾನು ಉಪ್ಪಿನಂಗಡಿ ಪದವಿ ಪೂರ್ವ ಕಾಲೇಜನ್ನು ಹೇಳಲೇಬೇಕು. ತುಂಬಾ ಸಮಯದಲ್ಲಿ ಅಂದ್ರೆ ಒಳ್ಳೆ ರೀತಿಯಲ್ಲಿ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಅಲ್ಲಿಯ ಕೊಲೀಗ್ಸ್ ಇರ್ಬೋದು, ಪ್ರಾಂಶುಪಾಲರಿರ್ಬೋದು. ಅಂದ್ರೆ ನಾನು ಎಲ್ಲಿ ಎಡವ್ತೇನೆ ಅಥವಾ ನನಗೆ ಏನು ಸಾಧ್ಯ ಆಗುದಿಲ್ವೋ, ಸೊ ಅದನ್ನು ನಿನ್ನ ಸಾಧ್ಯ, ನೀನು ಖಂಡಿತ ಮಾಡೇ ಮಾಡ್ತಿ. ಅಂದ್ರೆ ನಮಗೆ ತುಂಬಾ ಕೆಲಸ ಇರ್ತದಲ್ಲ, ಸೊ ಅದು ಮ್ಯಾನೇಜ್ ಮಾಡುದ, ಇದು ಮ್ಯಾನೇಜ್ ಮಾಡುದ ಅಂತ ಇಲ್ಲ, ಎಲ್ಲವನ್ನು ಕೂಡ ಸಲೀಸಾಗಿ ನನಗೆ ದಾರಿ ಮಾಡಿ ಕೊಡ್ತಾರೆ. ಅಲ್ಲಿ ನಮ್ಮ ಪ್ರಾಂಶುಪಾಲರಂತೂ ನಮ್ಮ ಏನು ಕಾಲೇಜನ್ನು ಇಡೀ ಹೋಲ್ಡ್ ಮಾಡಿ ಇಟ್ಕೊಂಡಿರುವಂತದ್ದೇ ನಮ್ಮ ಪ್ರಾಂಶುಪಾಲರು. ಅವರು ಇಬ್ರಾಹಿಂ ಸರ್ ಅಂತ ಹೇಳಿ. ಅವರು ಪ್ರತಿಯೊಂದು ವಿದ್ಯಾರ್ಥಿಯ ಬಗ್ಗೆಯೂ ಕೂಡ ಅಷ್ಟು ಏನು ಕಾಳಜಿಯನ್ನ ತೋರಿಸ್ತಾರೆ. ಕಾಲೇಜಿನ ಬಗ್ಗೆ ಆಗಿರ್ಬೋದು, ಉಪನ್ಯಾಸಕರಿಗೆ ಆಗಿರ್ಬೋದು, ತುಂಬಾ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಈಗ ಈಗ ಸಹ ನಾನು ಈ ಒಂದು ಪ್ರತಿಭೆಯನ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಬಹುಶಃ ಅವರ ಪ್ರೋತ್ಸಾಹ.
ಅಲ್ಲ?
ಹೌದು. ಮತ್ತೆ ಅಲ್ಲಿ ಎಲ್ಲ ಕೊಲೀಗ್ಸ್ ನ ಹೆಸರನ್ನು ನಾನು ಹೇಳಲೇಬೇಕು. ಯಾರು ಒಂದು ಸಪೋರ್ಟ್ ಮಾಡದೇ ಇಲ್ಲ ಅಂತ ಇಲ್ಲ, ಪ್ರತಿಯೊಬ್ರು ಸಪೋರ್ಟ್ ಮಾಡ್ತಾರೆ. ಅಂದ್ರೆ ನಾವು ಯಾವ ರೀತಿ ನಮ್ಮ ಮೈಂಡ್ ಸೆಟ್ ಇರ್ತದೋ ಅಂತಹ ಜನರೇ ಪರಿಚಯ ಆಗ್ತಾ ಹೋಗ್ತಾರೆ.
ಹೌದು ಹೌದು. ಹೌದು.
ಒಂದು ಟೈಮಲ್ಲಿ ನಾನು ಅದೇ ಈಗ ಎಜುಕೇಶನ್ ಸಂದರ್ಭದಲ್ಲಿ ನಾನು ಈ ಭಗವದ್ಗೀತೆ ನಾನು ಸಣ್ಣದ್ರಿಂದ ಕಲಿತಾ ಇದ್ದೆ.
ಹ್ಮ್.
ಬಟ್ ಈಗ ನಾನು ಅದೇನೋ ಇದಾಗಿ ಬಿಟ್ಟು ಬಿಟ್ಟಿದ್ದೆ. ಅಂದ್ರೆ ಎಜುಕೇಶನ್ ನಮಗೆ ಸಿಲೆಬಸ್, ಟೆಕ್ಸ್ಟ್ ಬುಕ್ ಅಷ್ಟೇ ಅಲ್ಲ.
ಹೌದು. ಹ್ಮ್.
ಸೊ ನೆಕ್ಸ್ಟ್ ಈಗ ನನಗೆ ಇರುವಂತಹ ವಾತಾವರಣ ಹೇಗಿದೆ ಅಂತ ಹೇಳಿದ್ರೆ, ಎಲ್ಲರೂ ತಾಯಿ ಹೃದಯದವರು ಇರುವಂತದ್ದು ನಮ್ಮ ಕೊಲೀಗ್ಸ್ ಎಲ್ಲ.
ಹ್ಮ್. ಹ್ಮ್.
ಸೊ ಎಲ್ಲರೂ ಆ ಭಗವದ್ಗೀತೆ ಬಗ್ಗೆ ಇಂಟ್ರೆಸ್ಟ್ ಇರುವಂತವ್ರು, ಆಧ್ಯಾತ್ಮದ ಬಗ್ಗೆ ಒಲವಿರುವಂತವ್ರು ಇರುವಂತದ್ದು. ಸೊ ತುಂಬಾ ತಾಯಿ ತರ ನೋಡಿಕೊಳ್ತಾರೆ ಅಲ್ಲಿ ಕೂಡ.
ಹ್ಮ್. ಹ್ಮ್.
ತಾಯಿ ಪ್ರೀತಿಯನ್ನು ಕೊಡ್ತಾರೆ. ಆಶಾ ಮೇಡಮ್, ಉಷಾ ಮೇಡಮ್ ಎಲ್ಲರೂ ಇದ್ದಾರೆ. ಹಾಗಾಗಿ ತುಂಬಾ ಹಿರಿಯರು, ಎಲ್ಲರೂ ಕೂಡ ಹಿರಿಯರೇ ಇದ್ದಾರೆ.
ನಿಮಗಿಂತ ಹಿರಿಯರಲ್ಲ ಇಷ್ಟ?
ಎಲ್ಲರೂ ನಮ್ಮ ಜೊತೆಗಿರುವವರೆಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ ಕೊಲೀಗ್ಸ್ ಅಂತ ಬಂದಾಗ. ಮತ್ತೆ ಫ್ರೆಂಡ್ಸ್, ನಮ್ಮ ಈ ಒಂದು ನಮ್ಮ ಫ್ರೆಂಡ್ ಸರ್ಕಲ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತದೆ.
ಹ್ಮ್. ಹೌದು.
ಈಗ ನಾವು ಯಾರನ್ನು ಚೂಸ್ ಮಾಡ್ತೇವೋ ಹಾಗೆ ನಾವು ಆಗುವಂದ್ರೆ, ಈಗ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ ಅಂತ.
ಹೌದು.
ನಾನು ಸಣ್ಣದಿಂದಲೇ ಬಂದಂತಹ ಈಗ ಸ್ವರ್ಗ ಶಾಲೆಯಲ್ಲಿ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು ನನಗೆ.
ಹ್ಮ್.
ಆಮೇಲೆ ಚೈತ್ರ, ಹರಿಣಾಕ್ಷಿ ಅಂತ ನನ್ನ ಇಬ್ರು ಬೆಸ್ಟ್ ಫ್ರೆಂಡ್ಸ್. ಸೊ ಅವರು ಕೂಡ ನನಗೆ ಪ್ರತಿಯೊಂದು ಹಂತದಲ್ಲಿ ಕೂಡ ಸಪೋರ್ಟ್ ಮಾಡಿದ್ದಾರೆ, ಈಗ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ನನಗೆ ಸಿಕ್ಕಿರುವಂತಹ ಪ್ರತಿಯೊಬ್ರು ಕೂಡ ನನಗೆ ಸಪೋರ್ಟ್ ಮಾಡುವವರೇ. ಈಗ ಯಾರು ಕೂಡ ಸಪೋರ್ಟ್ ಮಾಡದೇ ಇಲ್ಲ, ಸೊ ನೆಗೆಟಿವ್ ಆಗಿ ಬಂದ್ರು ನಾನು ಆ ನೆಗೆಟಿವ್ ಅಲ್ಲೂ ಪಾಸಿಟಿವ್ ಅನ್ನ ನೋಡ್ತೇನೆ ಅಂತ ಆಗ್ಲೇ ಹೇಳಿದೆಲ್ಲ.
ನೀವು ಪಾಸಿಟಿವ್ ಆಗಿ ತಗೊಳ್ತೀರಿ.
ಸೊ ಯಾರಾದ್ರೂ ಅವಮಾನ ಮಾಡಿದ್ರು, ಯಾರಾದ್ರೂ ಕೀಳರಿಮೆಯಿಂದ ನೋಡಿದ್ರು, ಅಥವಾ ಏನೋ ಒಂದು ನಮಗೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದ್ರಲ್ಲಿ ಏನೋ ಪಾಸಿಟಿವ್ ಉಂಟು.
ಇರ್ಬೋದು.
ಅಂದ್ರೆ ನಮ್ಮ ಎದುರು ಬರುವಂತಹ ಯಾರೇ ಇರ್ಬೋದು, ಅವರು ಎಲ್ಲರೂ ಕೃಷ್ಣ ಸ್ವರೂಪಿಗಳು ಅಂತ ಹೇಳಿ ನಾನು ಭಾವಿಸ್ತೇನೆ.
ಹೌದೌದು.
ಅಂದ್ರೆ ಭಗವದ್ಗೀತೆ ಮೇಲೆ ತುಂಬಾ ಒಲವಿರುದ್ರಿಂದ.
ಹ್ಮ್, ಹೌದು. ಚಿಂತನೆ ಮಾಡುವುದರಲ್ಲಿ ಅಂದ್ರೆ.
ಹೌದು ಹೌದು, ಅಂದ್ರೆ ಎಲ್ಲರಲ್ಲೂ ಕೃಷ್ಣ ಇದ್ದಾನೆ ಅಲ್ವಾ, ಪ್ರತಿಯೊಂದು ಆತ್ಮದಲ್ಲೂ ಕೃಷ್ಣ ಇದ್ದಾನೆ.
ಹೌದು. ಹ್ಮ್ ಹ್ಮ್.
ಹಾಗಾಗಿ ಯಾರು ಬಂದ್ರು ನಮ್ಮ ಮನಸ್ಸಲ್ಲಿ, ಸೊ ನಮ್ಮ ಎದುರಲ್ಲಿ ಎಲ್ಲರೂ ಕೂಡ ಏನೋ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಬಂದಿರ್ತಾರೆ ನಮ್ಮ ಬದುಕಿಗೆ.
ಹ್ಮ್. ಹ್ಮ್. ನಮ್ಮ ಕೆಟ್ಟದ್ದು ಹೇಳಿದ್ರೆ ಅದನ್ನೊಂದು ಒಳ್ಳೆಯ ರೀತಿಯಲ್ಲೇ ತಗೊಳ್ಬೇಕು ಅನ್ನುವ ಭಾವನೆ ಅಲ್ಲ.
ಹೌದು ಹೌದು ಹೌದು. ಹಾಗಾಗಿ ಆ ಕೃಷ್ಣ ಪ್ರಜ್ಞೆಯ ಅರಿವಿದ್ರೆ ಖಂಡಿತವಾಗಿ ಕೂಡ ಎಲ್ಲರ ಆತ್ಮದಲ್ಲಿ ಕೂಡ ಕೃಷ್ಣನನ್ನು ಕಾಣಿಸಿಕೊಂಡು ನಾವು ಎಲ್ಲ ಕೂಡ ಆಗುದು ಒಳ್ಳೆದಕ್ಕೆ ಅಂತ ಹೇಳಿ ಅನಿಸ್ತಾ ಹೋಗ್ತದೆ.
ಒಳ್ಳೆಯದಾಗೆ. ಹ್ಮ್.
ಮತ್ತೆ ನಮಗೆ ಯಾವ ರೀತಿ ಬೇಕೋ ಅದೇ ರೀತಿ ನಮ್ಮ ಲೈಫಲ್ಲಿ ಆಗ್ತಾ ಹೋಗ್ತದೆ ಆ ಕೃಷ್ಣನ ಅರಿವು.
ಅಂದ್ರೆ ನಮ್ಮ ಮನಸ್ಸಲ್ಲಿ ಇದ್ದ ರೀತಿಯೇ ನಮ್ಮ ಒಂದು ಜೀವನ ನಡೆಯುವುದಲ್ಲ.
ಹಾ ಹೌದು, ಖಂಡಿತ ಖಂಡಿತ.
ಆಧ್ಯಾತ್ಮಿಕತೆಯ ಬಗ್ಗೆ ನಿಮ್ಮ ಚಿಂತನೆ?
ಹಾ ಹೌದು, ನಾನು ಎಲ್ಲಿ ಕೂಡ ಅಂದ್ರೆ ಹೇಳಿಕೊಳ್ಳಿಲ್ಲ, ಅಂದ್ರೆ ಹೇಳಿಕೊಳ್ಬೇಕು ಅಂತ ಅಗತ್ಯ ಇಲ್ಲ.
ಹ್ಮ್.
ಅಂದ್ರೆ ನಾವು ದೇವರನ್ನು ಮೆಚ್ಚಿಸುದಲ್ಲ, ಪರರನ್ನಲ್ಲ, ಅಂದ್ರೆ ನಾವು ಜನರನ್ನು ಅಂತಲ್ಲ, ದೇವರನ್ನು ಮೆಚ್ಚಿಸುವ ಕಾರಣ ಆಧ್ಯಾತ್ಮ ಅಂತ ಹೇಳುವಂಥದ್ದು ನನಗೆ ಅದೇ, ನಾನು ಬಾಲ್ಯದಿಂದಲೇ ಆ ಒಂದು, ಹೌದು, ಬಾಲ್ಯದಿಂದಲೇ ಆಧ್ಯಾತ್ಮದ ಒಲವು ಉಂಟು.
ಹೌದು. ಹ್ಮ್. ನೀವು ಹೇಳಿದ್ದೀರಲ್ಲ ಮೊದಲೇ ಅದೇ. ಹ್ಮ್.
ಅಂದ್ರೆ ಏನಿಲ್ಲ, ಆಗ ನಮಗೆ ಈ ಆಧ್ಯಾತ್ಮದ ಬಗ್ಗೆ ಚಿಂತಕರು ಅಂತ ಹೇಳಿ ಅಷ್ಟು ಗುರುಗಳು ಅಂತ ನಮಗೆ ಅಷ್ಟು ನಾಲೆಡ್ಜ್ ಇಲ್ಲ.
ಹ್ಮ್. ಹೌದು.
ಈಗ ಫಾರ್ ಎಕ್ಸಾಂಪಲ್ ನಾನು ಅದೇ ನಮ್ಮ ಹತ್ತಿರದ ಮನೆಯಲ್ಲಿರುವಂತಹ ಬ್ರಾಹ್ಮಣರು, ಅವರ ಒಂದು ಸಂಸ್ಕಾರ ಸಿಕ್ಕಿದ ಕಾರಣ, ಒಂದು ಸ್ವಲ್ಪ ಎಲ್ಲ ಸಿಕ್ಕಿದ ಕಾರಣ ನಾವೇನ್ ಮಾಡಿದೆವು ಅಂದ್ರೆ, ನಾನೇನ್ ಮಾಡಿದೆ, ಆ ಒಂದು ಭಗವದ್ಗೀತೆಯಲ್ಲಿ ಎಲ್ಲ ಹೇಳ್ತಾರೆ, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗೆ ಗೊತ್ತಾಗದಂತಹ ಪ್ರಶ್ನೆಗಳೆಲ್ಲ ನಾನು ಭಗವದ್ಗೀತೆ ಓದಿ ನಾನು ತಿಳ್ಕೊಳ್ತಾ ಇದ್ದೆ ಆನ್ಸರ್ಸ್.
ಹ್ಮ್
ಮತ್ತೆ ಕೆಲವೊಂದು ಪ್ರಶ್ನೆಗಳಿಗೆ, ಓ ನಾನು ಯಾರು, ಮತ್ತೆ ಇದೆಲ್ಲ ಎಂತ, ಈ ಒಂದು ಜಗತ್ತೆಲ್ಲ ಎಂತ, ಹಾಗೆಲ್ಲ ಆಲೋಚನೆ ಬರುದು ಸಣ್ಣದಿರುವ.
ಹೌದು.
ಹಾಗೆ ಏನ್ ಮಾಡುದು ಅಂತ ಹೇಳಿದ್ರೆ, ನನ್ನಷ್ಟಕ್ಕೆ ಯಾರಿಲ್ಲದೆ ಇರುವಾಗ, ಅಂದ್ರೆ ನರ್ವಸ್ ಆಗ್ತದೆ ಯಾರಾದ್ರೂ ಇದ್ರೆ, ಯಾರಿಲ್ಲದೆ ಇರುವಾಗ ನನ್ನಷ್ಟಕ್ಕೆ ಧ್ಯಾನ ಮಾಡುದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆ ಒಂದು ಏಕಾಂತದಲ್ಲಿ ಖುಷಿ, ಅಂದ್ರೆ ಆ ಆ ಧ್ಯಾನ ಮಾಡಿ ಧ್ಯಾನ ಮಾಡಿ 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 ಆ ಒಂದು ಉತ್ತರ ಸಿಗ್ತದೆ ಅಂತ.
ನಮ್ಮ ಮನಸ್ಸಿಗೆ ಆಗುವಂತ ಆಘಾತ ಕೂಡ ಕಳೆದೋಗ್ತದಲ್ಲ.
ಮನಸ್ಸಿಗೆ ಅಂದ್ರೆ ಅಂದ್ರೆ ಒಂದು ದಿನದಲ್ಲೇ ಸಿಕ್ಕುದಿಲ್ಲ ಖಂಡಿತ.
ಸಿಗ್ಲಿಕ್ಕಿಲ್ಲ, ಹೌದು. ಪ್ರಯತ್ನದ ಮೂಲಕ.
ಹೌದೌದು. ನಮಗೆ ಒಂದು ಸರಿಯಾದ ಸಮಯ ಬೇಕು.
ಸಮಯ, ಸಮಯ, ಪ್ರಯತ್ನ ಎರಡು ಬೇಕು.
ಮತ್ ಪ್ರಯತ್ನ ಬೇಕು. ಹಾಗಾಗಿ ನಾವು ಅದರ ಬಗ್ಗೆ ಚಿಂತನೆ ಮಾಡ್ತಾ ಮಾಡ್ತಾ, ಧ್ಯಾನ ಮಾಡ್ತಾ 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 ನಮಗೆ ಅದರ ಬಗ್ಗೆ ಅರಿವಾಗ್ತದೆ. ಈವನ್ ನಿಮಗೆ ಯಾರಾದ್ರೊಬ್ರು ಕೆಟ್ಟದ್ದು ಬಯಸ್ತಾರೆ ಅಂತ ಅನ್ಕೊಳ್ಳಿ, ಅವ್ರು ನಿಮ್ಮ ಎದುರಿಗೆ ಬಂದ್ರೆ ಅದು ಬಹುಶಃ ಧ್ಯಾನ ಮಾಡಿದ ಫಲವೋ ಗೊತ್ತಿಲ್ಲ ಅವತ್ತಿಂದ.
ಹೌದು. ಹ್ಮ್
ಅಂದ್ರೆ ನಾನು ಎಲ್ಲಿ ಕೂಡ ಹೇಳಿಕೊಂಡಿಲ್ಲ ಅದನ್ನು ಧ್ಯಾನದ ಬಗ್ಗೆ, ಅದರ ಫಲವೋ ಗೊತ್ತಿಲ್ಲ.
ಹ್ಮ್.
ಸೊ ಅದು ನಿಮ್ಗೆ ಗೊತ್ತಾಗ್ತದೆ. ಸೊ ಇವರಲ್ಲಿ ಸ್ವಲ್ಪ ನೆಗೆಟಿವಿಟಿ ಅಂದ್ರೆ ನಿಮ್ಮ ಮನಸ್ಸಿಗೆ ತಳಮಳ ಆಗ್ತದೆ.
ಕಾಣ್ತದೆ ಅವರ ಮೈಂಡ್ ಅಲ್ಲಿ ಬರುವುದಲ್ಲ, ನಿಮ್ಮ ಮನಸ್ಸಿಂದ ಹೊರ ಬರುವುದಿಲ್ಲ, ಅಂದ್ರೆ ಮನಸ್ಸಲ್ಲಿ ಇಟ್ಟುಕೊಂಡು ಅದನ್ನೊಂದು ಮೂರನೇ ಕಣ್ಣು ತರ ನೋಡ್ತೀರಲ್ಲ.
ಹೌದೌದೌದು, ಅಂತರಂಗದಲ್ಲೇ ಇರ್ತದೆ.
ಅಂತರಂಗ.
ಹೌದು. ಅಂದ್ರೆ ಎಂತದೋ ಒಂದು ಉದ್ದೇಶದಿಂದ ವಿಮರ್ಶೆ ಮಾಡಿಕೊಳ್ತದೆ, ಅದು ಗೊತ್ತಾಗ್ತದೆ ಎಂತ ಪ್ರತಿಯೊಂದು.
ಅಂತರಂಗದಲ್ಲಿ ವಿಮರ್ಶೆ ಮಾಡಿಕೊಳ್ತೀರಿ. ಹ್ಮ್
ಈಗ ಸಬ್ ಕಾನ್ಶಿಯಸ್ ಮೈಂಡ್ ಎಲ್ಲ ಆಕ್ಟಿವೇಶನ್ ಅಂದ್ರೆ ಆಕ್ಟಿವೇಶನ್ ಮಾಡಿಕೊಳ್ಳುವಂಥದ್ದು ಅಷ್ಟು ಸುಲಭ ಅಲ್ಲ.
ಹ, ಹ, ಹೌದು
ಸೊ ಹಾಗಾಗಿ ಆ ಒಂದು ಸಬ್ ಕಾನ್ಶಿಯಸ್ ಮೈಂಡ್ ಆಕ್ಟಿವೇಟ್ ಆದ್ರೆ, ನಾವು ನಮ್ಮದೇ ಸ್ಪೇಸ್ ಅಲ್ಲಿ ಇದ್ದುಕೊಂಡು ನಾವು ಅವಲೋಕನ ಮಾಡ್ತಾ ಹೋದ್ರೆ ಎಲ್ಲವೂ ನಡೆಯುವಂಥದ್ದು ನಿಮಿತ್ತ ಅಂತ ಹೇಳುವಂಥದ್ದು ಗೊತ್ತಾಗ್ತದೆ.
ಹೌದು ಹೌದು ಹೌದು.
ಹಾಗಾಗಿ ಅಂದ್ರೆ
ನಾವು ಕ್ಷಣಿಕ ಒಂದು ರೀತಿಯಲ್ಲಿ ಅಲ್ಲ.
ನಿಜ ನಿಜ. ಅಂದ್ರೆ ಕರ್ಮ ಫಲ ಇದು ಅಂದ್ರೆ ನೀವು ಕೇಳಿರ್ಬೋದು, ಹೌದು.
ಹಾ, ಕರ್ಮಫಲ ಅದೇ ಕೇಳಿದೆ.
ಯಾವುದೇ ಒಂದು ಕರ್ಮಕ್ಕೂ ಅದಕ್ಕೆ ಫಲ ಸಿಕ್ಕೇ ಸಿಗ್ತದೆ.
ಹ್ಮ್. ಒಂದ ಹಿಂದಿನ ಜನ್ಮದಲ್ಲಿ ಆಗಿರ್ಬೋದಾ, ಈ ಜನ್ಮದ ಕರ್ಮ ಫಲವನ್ನು ನಾವು ಅನುಭವಿಸಿದಾಗ ಸಿಕ್ಕೇ ಸಿಗ್ತದೆ.
ಹೌದು, ಅದಕ್ಕೆ ಫಲ ಸಿಕ್ಕೇ ಸಿಗ್ತದೆ.
ಹೌದು.
ಈಗ ಕರ್ಮ ಫಲ ಅಂತ ಹೇಳಿದ್ರೆ ಹಿಂದಿನ ಜನ್ಮದಲ್ಲಿ ಆಗಿರ್ಬೋದು, ಈ ಜನ್ಮದಲ್ಲಿ.
ಇದು ಈ ಜನ್ಮದಲ್ಲಿ ಆಗಿರ್ಬೋದು.
ಈಗ ನಾನು ಇವತ್ತು ಇಷ್ಟು ಖುಷಿಯಾಗಿದ್ದೇನೆ ಅಂತ ಹೇಳಿದ್ರೆ ಬಹುಶಃ ಹಿಂದಿನ ಜನ್ಮದಲ್ಲಿ ಇಷ್ಟು ಸಮಯ ನೀನ್ ಖುಷಿಯಾಗಿರು, ಸೊ ಇಷ್ಟು ಸಮಯ ಖುಷಿಯಾಗಿರು ಅಂತ ಏನೋ ಒಂದು ಬರ್ದಿರ್ಬೋದು.
ಒಂದು ಮಾಡಿದ ಪುಣ್ಯದ ನೀನು.
ಅಥವಾ ಈ ಜನ್ಮದಲ್ಲಿ ನಾನು ಅಥವಾ ಯಾರಿಗೂ ದ್ರೋಹ ಮಾಡ್ಲಿಲ್ಲ, ನನ್ನ ಬಗ್ಗೆ ನಾನು ಹೇಳ್ತಾ ಇಲ್ಲ, ಜನರಲ್ ಆಗಿ ಹೇಳ್ತಾ ಇದ್ದೇನೆ.
ಹೌದು, ಅಂದ್ರೆ ಜನರಲ್ ಆಗಿ ಹೇಳ್ತಾ ಇರೋದು.
ಸೊ ನಾನು ಯಾರಿಗೂ ಉಪದ್ರ ಮಾಡ್ಲಿಲ್ಲ, ಇಲ್ಲ ನನಗೂ ಏನು ಉಪದ್ರ ಆಗುದಿಲ್ಲ, ತೊಂದರೆ ಆಗುದಿಲ್ಲ,
ನಾನು ನನ್ನಿಂದಲೂ ಉಪದ್ರ ಮಾಡುದಿಲ್ಲ, ನಾನು ಯಾರಿಗೂ ಉಪದ್ರ ಮಾಡುದಿಲ್ಲ.
ಹೌದು, ನಾನ್ ಸಹಾಯ ಮಾಡಿದ್ನ, ಖಂಡಿತ ಅದು ಇನ್ನೊಂದು ರೂಪದಲ್ಲಿ ನನಗೆ ಬಂದೇ ಬರ್ತದೆ.
ಹ್ಮ್ ಹ್ಮ್. ನಮಗೆ ಸಹಾಯ ಸಿಕ್ಕೇ.
ನನಗಂತೂ ತುಂಬಾ ಅನುಭವ ಆಗಿದೆ. ನಾನು ಇಲ್ಲಿವರೆಗೆ ಎಲ್ಲಿ ಕೂಡ ಸೋಲ್ಲಿಲ್ಲ. ಅಂದ್ರೆ ಪ್ರತಿಯೊಂದು ಹಂತದಲ್ಲಿ ಯಾರಾದ್ರೂ ಬಂದು ಕೈ ಹಿಡಿತಾರೆ. ಅದು ಯಾರಲ್ಲ, ಅದು ಕೃಷ್ಣನೇ.
ಹೌದು. ಕೃಷ್ಣನೇ.
ಕೃಷ್ಣನೇ ಅಂದ್ರೆ ಬೇರೆ ಬೇರೆ ರೂಪದಲ್ಲಿ. ಓ, ಆಧ್ಯಾತ್ಮ ಜ್ಞಾನ ಕಮ್ಮಿ ಆಗ್ತಾ ಉಂಟು. ಸೊ ನಾನು ಇದ್ರಲ್ಲಿ ಫಾರ್ ಎಕ್ಸಾಂಪಲ್ ಭಗವದ್ಗೀತೆ ನನಗೆ ಮಾಸ್ಟರ್ಸ್ ಮಾಡುವಾಗ, ಡಿಗ್ರಿ ಮಾಡುವಾಗೆಲ್ಲ ಭಗವದ್ಗೀತೆ ನಾನು ತುಂಬಾ ಬಿಟ್ಟು ಬಿಟ್ಟಿದ್ದೆ. ಅಂದ್ರೆ ಅದ್ರ ಆಗಾಗ ನೋಡ್ತಿದ್ರೆ ಎಜುಕೇಶನ್ ಟೈಮ್ ಅಲ್ಲಿ.
ಹ್ಮ್. ಎಜುಕೇಶನ್ ಟೈಮ್ ಅಲ್ಲ ನಿಮ್ಮ?
ಸೊ ಆ ಟೈಮಲ್ಲಿ ಎಂ.ಕಾಮ್ ಲಾಸ್ಟಿಗೆ ಎಂ.ಕಾಮ್ ಟೈಮಲ್ಲಿ ಒಬ್ಬ ನಮ್ಮ ಕ್ಲಾಸಲ್ಲಿ ಎರಡು ಜನ ಹುಡುಗರಿದ್ರು. ಒಬ್ಬನ ಹೆಸರು ಕೇದಾರ್ನಾಥ್ ಅಂತ, ಸೊ ಇನ್ನೊಬ್ಬ ಶಿವಪ್ರಸಾದ್ ಅಂತ. ಸೊ ಕೇದಾರ್ನಾಥ್ ಅಲ್ಲಿ ಫುಲ್ ಅವನಲ್ಲಿ ಆಧ್ಯಾತ್ಮದ ಬಗ್ಗೆ ಅರಿವಿತ್ತು.
ಅಂದ್ರೆ ಅವನ ಹೆಸರಲ್ಲೇ ಕೇದಾರ್ನಾಥ್ ಅಂತ ಉಂಟಲ್ಲ.
ಹೌದೌದು, ಅರಿವಿತ್ತು ಅವನಿಗೆ.
ಹ್ಮ್.
ಅಂದ್ರೆ ಆಗ ನನಗೆ ಓ, ಅವನನ್ನು ನೋಡುವಾಗ ನೋಡುವಾಗ ಎಸ್, ನಾನು ಭಗವದ್ಗೀತೆ ಓದ್ಬೇಕು ಅಂದ್ರೆ ಅವನಲ್ಲಿ ಅವನು ಆಡುವ ಮಾತುಗಳಿರ್ಬೋದು ಆಧ್ಯಾತ್ಮಕ್ಕೆ ರಿಲೇಟೆಡ್ ಆಗಿ ಆಡ್ತಿದ್ದ.
ಒಂದು ಹ್ಮ್ ಹ್ಮ್.
ಸೊ ಇನ್ನು ನಾನು ಭಗವದ್ಗೀತೆ ಓದ್ಬೇಕು, ಬಿಟ್ರೆ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಅನಿಸಿತು.
ಹ್ಮ್.
ಅಂದ್ರೆ ಈ ಕರ್ಮಫಲದ ಬಗ್ಗೆ ನಾನು ಯಾಕೆ ಹೇಳಲಿಕ್ಕೆ ಬಂದೆ ಅಂತ ಹೇಳಿದ್ರೆ, ಅದೇ ಒಳ್ಳೇದನ್ನು ಮಾಡಿದ್ರೆ ಒಳ್ಳೇದೇ ಆಗ್ತದೆ.
ಹೌದು, ಒಳ್ಳೇದಾಗ್ತದೆ.
ಈಗ ಏನು ನಮ್ಮ ಕೃಷ್ಣ ಪರಮಾತ್ಮ ದೇವರು ಅಲ್ವಾ?
ಹ್ಮ್ ಹ್ಮ್.
ಸೊ ಅವನು ಕಂಸನನ್ನು ಕೊಂದ ನಂತರ ಇಲ್ಲಿ ಸೆರೆಮನೆಗೆ ಬಂದು ಅಲ್ಲಿ ಇರ್ತಾರಲ್ಲ ದೇವಕಿ ಎಲ್ಲ, ಸೊ ಅವರನ್ನು ಬಿಡಿಸ್ಲಿಕ್ಕೆ ಬರ್ತಾನೆ ಆಯ್ತಾ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಆಗ ದೇವಕಿ ಜೋರು ಅಳ್ತಾಳಂತೆ, ಅಂದ್ರೆ ಅಯ್ಯೋ ನೀನು ಇಷ್ಟು ಸಮಯ ಬೇಕಾಯ್ತು, 14 ವರ್ಷ ಬೇಕಾಯ್ತು ನನ್ನನ್ನು ಇಲ್ಲಿ ಬಿಡಿಸ್ಲಿಕ್ಕೆ ಅಲ್ವಾ, ನಿನಗೆ ಯಾವಾಗ್ಲೂ ಬರ್ಬೋದಿತ್ತು, ನೀನು ದೇವರು ಆಗಿರುವಾಗ ನೀನ್ ನನ್ನ ತಾಯಿ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಉಂಟಾ, ತಾಯಿಯನ್ನು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಉಂಟಾ, ನೀನು ಇಷ್ಟು ಸಮಯ ಬೇಕಾಯ್ತಂತ.
ಹೌದು. ಅಷ್ಟು ಜೈಲು ವಾಸ. ಹ್ಮ್. ಹೌದು.
ಅದಕ್ಕೆ ಆಗ ಕೃಷ್ಣ ಹೇಳ್ತಾನಂತೆ, ಅದು ನಿಮ್ಮದೇ ಕರ್ಮದ ಫಲ
ಕರ್ಮ ಕರ್ಮದ ಫಲವನ್ನು ನೀವು ಅನುಭವಿಸಿ ನಂತರ ನಿಮಗೆ ಬಿಡುಗಡೆ.
ಆಗ ಇವ್ರು ಹೇಳ್ತಾರಂತೆ, ನನ್ನ ಕರ್ಮದ ಫಲವ ಅಂದ್ರೆ ನಿಮಗೆ ಈ ಜನ್ಮದಲ್ಲಿ ಯಾವ್ದು ನೆನಪಿಲ್ಲ, ಆದ್ರೆ ಹಿಂದಿನ ಜನ್ಮದಲ್ಲಿ ತ್ರೇತಾಯುಗದಲ್ಲಿ, ದ್ವಾಪರಯುಗದಲ್ಲಿ ತ್ರೇತಾಯುಗದಲ್ಲಿ ನೀವು ಏನಾಗಿದ್ರಿ, ನೀವು ಕೈಕೇಯಿ ಆಗಿದ್ರಿ.
ಹಿಂದಿನ ಜನ್ಮ. ಹೌದು. ಹ್ಮ್ ಹ್ಮ್.
ಕೈಕೇಯಿ ರಾಮನ ಚಿಕ್ಕಮ್ಮ ಅಲ್ಲ, ಹಾಗಾಗಿ ಅವರಾಗಿದ್ರಿ.
ಹೌದು.
ಸೊ ಅವರು ರಾಮನನ್ನು ದೂರ ಕಳಿಸಿದ್ರು. ಯಾರಿಂದ?
ಹೌದು. ಅದೇ ಅನುಭವ ನಿಮಗೆ ಈ ವರ್ಷಗಳ
ಕೌಸಲ್ಯೆಯಿಂದ. 14 ವರ್ಷ ಕೌಸಲ್ಯೆಯನ್ನ ದೂರ ಕಳಿಸಿದ್ರಲ್ಲ. ಸೊ ಹಾಗಾಗಿ ಇವರಿಗೆ ಏನಾಯ್ತು, ರಿಟರ್ನ್ ಸಿಕ್ಕಿತು.
ಅವರು ಮಾಡಿದಂತ ಕರ್ಮ ಅವರ ಹೌದು.
ಹಾಗಾದ್ರೆ ಇಲ್ಲಿ ಕೌಸಲ್ಯ ಯಾರು ಅಂತ ಕೇಳ್ತಾರೆ ದೇವಕಿಯವರು.
ಹ್ಮ್ ಹ್ಮ್.
ಕೌಸಲ್ಯ ಯಶೋಧ ಅಂತ.
ಹೌದು.
ಯಾರು? ಕೃಷ್ಣ ತಾಯಿಯೊಟ್ಟಿಗೆ ಜೊತೆಯಾಗಿದ್ದ, ಯಶೋಧನೊಟ್ಟಿಗೆ.
ಹೌದು.
ಸೊ ಅದು ಯಾರು?
ಹೌದು.
ಆ ದೇವರುಗಳಿಗೆ ಕರ್ಮಫಲ ಬಿಡ್ಲಿಲ್ಲಂತೆ.
ಬಿಡ್ಲಿಲ್ಲ ಇನ್ನು ಮನುಷ್ಯರಾದ ನಮಗೆ.
ಹೌದೌದು. ಹಾಗಾಗಿ ಕರ್ಮಫಲ ಅದ್ರ ಬಗ್ಗೆ ನಂಬಿಕೆ ಉಂಟು. ಅದೇ ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ, ನಾವು ನಮ್ಮ ಕರ್ಮವನ್ನು ಮಾಡ್ಬೇಕು, ಏನು ಫಲವನ್ನು ದೇವರಿಗೆ ಬಿಡ್ಬೇಕು.
ಹ್ಮ್ ಹ್ಮ್. ಅದರ ಫಲ ದೇವರಿಗೆ ಬಿಟ್ಟದ್ದು. ಹೌದು.
ಆದ್ರೆ ಆ ಈಗಿನ ಜನರೇಷನ್ ಅಲ್ಲಿ ಫಲವನ್ನ ಬಯಸೋರು ಒಂದು ಕ್ಷಣಿಕ, ಅಂದ್ರೆ ಕಡಿಮೆ,
ಅಲ್ಲ, ಅವರು ಫಲಕ್ಕಿಂತ ಅದರ ಒಂದು ಜಾಸ್ತಿಯನ್ನೇ ಥಿಂಕ್ ಮಾಡ್ತಾರಲ್ಲ, ಅಪೇಕ್ಷೆ ಮಾಡ್ತಾರೆ.
ಜಾಸ್ತಿಯನ್ನೇ ಅಪೇಕ್ಷೆ. ಹೌದೌದು, ನಾನಿಷ್ಟು ಮಾಡಿದೆ ಅವರಿಗೋಸ್ಕರ, ಒಂದು ಇಷ್ಟು ಮಾಡ್ಲಿಲ್ಲ.
ನನಗೆ ಒಂದು ಇಷ್ಟು ಸಿಗ್ಲಿಲ್ಲ.
ಹೌದು, ಇಷ್ಟು ಮಾಡ್ಲಿಲ್ಲ ಅಂದ್ರೆ ಬೇಡ, ಅದು ಹಿಂದಿನ ಜನ್ಮದ ಕರ್ಮವಾ ಅಥವಾ ಅದು ಆಗಿರ್ಬೋದು.
ಈಗಿನ ಜನ್ಮದ್ದೇ ಆಗಿರ್ಬೋದು. ಈ ಸಮಯ ಅಂತದಲ್ವಾ?
ಅದು ಸೈಕಲ್ ಅಂತ. ಈಗ ನಾವು ಇಷ್ಟು ಮಾಡಿದ್ದು ಅವರು ನೆಕ್ಸ್ಟ್ ಜನ್ಮದಲ್ಲಿ ನಮಗೆ ಅಷ್ಟು ಮಾಡುವ ಅಥವಾ ಹಿಂದಿನ ಜನ್ಮದಲ್ಲಿ.
ಮಾಡಿರುವರು.
ಹೌದು, ಎಲ್ಲ ಕೂಡ ಸೈಕಲ್ ಅಂತ.
ಚೈನ್ ತರ, ಒಂದರಿಂದ ಒಂದು ಕಟ್ಟಾದ್ರೆ ಇನ್ನೊಂದಕ್ಕೆ, ಹೌದು.
ಇನ್ನೊಂದು ಘಟ್ಟ. ಹೌದು. ಹಾಗಾಗಿ ಇದು ಆಧ್ಯಾತ್ಮದ ಬಗ್ಗೆ ತುಂಬಾ ಒಲವು ಉಂಟು. ಅಂದ್ರೆ ಈಗ ಪ್ರತಿಯೊಂದು ಈಗ ನಾನೀಗ ಕೆಲಸ ಮಾಡ್ತೇನಲ್ಲ, ಈಗ ಫಾರ್ ಎಕ್ಸಾಂಪಲ್ ಡ್ರಾಯಿಂಗ್ ಇರ್ಬೋದು, ಮತ್ತೆ ಬರೆಯುದಿರ್ಬೋದು, ಹಾಡುದಿರ್ಬೋದು, ಹಾಡುದು, ಮತ್ತೆ ಏನೇ ಒಂದು ಕಾರ್ಯ ಇರ್ಬೋದು, ಅದ್ರಲ್ಲಿ ಆಧ್ಯಾತ್ಮ ಉಂಟು.
ಹಾಡೋದು,
ಅಂದ್ರೆ ಅದ್ರಲ್ಲಿ ಒಂದು ನೆಮ್ಮದಿ ಹೌದು.
ನೀವೆಲ್ಲದರಲ್ಲಿ ಕೃಷ್ಣನನ್ನು ಕಾಣ್ತೀರಿ.
ಅಂದ್ರೆ ನಾವೊಂದು ಪ್ರತಿಯೊಂದು ಕೆಲಸವನ್ನು ಮಾಡುವಾಗ ನಾವು ಅಷ್ಟೇ ತಲ್ಲೀನರಾಗಿ ಮಾಡ್ತೇವಲ್ವಾ, ಸೊ ಎಲ್ಲ ನಮಿಗೊಂದು ಪಾಸಿಟಿವ್ ಎನರ್ಜಿ ತರ ಸಿಗ್ತದೆ ಅಂತ. ಸೊ ಕೃಷ್ಣನನ್ನು ಆರಾಧಿಸುದು ಒಂದೇ, ಮತ್ತೆ ಯಾವುದೇ ಒಂದು ದೇವರಿರ್ಬೋದು, ಸೊ ದೇವರನ್ನು ಆರಾಧಿಸುದು ಒಂದೇ, ಅಥವಾ ನಾವು ಒಂದು ಕೆಲಸವನ್ನ ಶ್ರದ್ಧೆ ಇಟ್ಟು ಮಾಡುದು ಒಂದೇ ಅಂತ.
ಆರಾಧಿಸುದು, ಅದು ಮಾಡುದು ಕೂಡ.
ಅಂದ್ರೆ ಶ್ರದ್ಧೆ ಇದ್ದಲ್ಲಿ ಎಲ್ಲವೂ ಸಿದ್ಧಿ.
ಕೃಷ್ಣನನ್ನು ಕಾಣ್ಬೋದು, ಅಂದ್ರೆ ದೇವರನ್ನು ಕಾಣ್ಬೋದು.
ಹೌದು, ಎಲ್ಲ ಪಾಸಿಟಿವ್ ಆಗಿ ಸಿಗ್ತಾ ಹೋಗ್ತದೆ ಅಂತ ನಮಗೆ ಲೈಫ್ ಅಲ್ಲಿ.